18 ವರ್ಷಗಳ ಬಳಿಕ ಅಂದು ಅಹಮದಾಬಾದ್ನ ಮೋದಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಐಪಿಎಲ್ ಕಪ್ಗೆ ಮುತ್ತಿಟ್ಟಿತ್ತು. ದೇಶದೆಲ್ಲೆಡೆ ಸಂಭ್ರಮ ಕಳೆಗಟ್ಟಿತ್ತು. ಇತ್ತ ಕರ್ನಾಟಕದ ಗಲ್ಲಿ ಗಲ್ಲಿಯಲ್ಲೂ ವಿಜಯೋತ್ಸವ ಮುಗಿಲು ಮುಟ್ಟಿತ್ತು. ಅದರಲ್ಲೂ ಬೆಂಗಳೂರು ಅಂದು ಇಡೀ ದಿನ ಸಂಭ್ರಮದ ಜಾಗರಣೆ ಮಾಡಿತ್ತು. ಮುಂಜಾನೆ ಸಮಸ್ತ ವಿಜಯೀ ತಂಡ ಬೆಂಗಳೂರಿಗೆ ಬಂದಿಳಿದಿತ್ತು. ಆದರೆ ದುರ್ವಿಧಿ, 18 ವರ್ಷಗಳ ಕನಸು ಕೇವಲ 18 ನಿಮಿಷದಲ್ಲೇ ಸೂತಕದ ಕರಿಛಾಯೆಗೆ ಜಾರಿಬಿಟ್ಟಿತ್ತು. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಆರ್ಸಿಬಿ ಸಂಭ್ರಮೋತ್ಸವದಲ್ಲಿ ಭೀಕರ ಕಾಲ್ತುಳಿತ ಘಟಿಸಿತ್ತು. ಈ ದುರಂತ 11 ಅಮಾಯಕ ಅಭಿಮಾನಿಗಳ ಜೀವವನ್ನ ಬಲಿ ಪಡೆದಿತ್ತು. ಈ ಘಟನೆ ಘಟಿಸಿ ಇಂದಿಗೆ ಒಂದು ತಿಂಗಳು ಗತಿಸಿದೆ. ಇನ್ನು ಈ ಕಾಲ್ತುಳಿತದಲ್ಲಿ ಪ್ರಾಣ ತೆತ್ತವರ ಕುಟುಂಬಕ್ಕೆ ಸರ್ಕಾರ ಸೇರಿದಂತೆ ಆರ್ಸಿಬಿ ಆಡಳಿತ ಮಂಡಳಿ ಮತ್ತು ಕೆಎಸ್ಸಿಎ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಹೀಗೆ ಪರಿಹಾರ ಘೋಷಿಸಿ ಒಂದು ತಿಂಗಳು ಸತಾಯಿಸಿದ ಆರ್ಸಿಬಿ ಮತ್ತು ಕೆಎಸ್ಸಿಎ ಇಂದು ಅಂತಿಮವಾಗಿ ಚೆಕ್ ಹಸ್ತಾಂತರ ಮಾಡಿದೆ. ಈಗಾಗಲೇ ಘಟನೆ ನಡೆದು ಒಂದು ತಿಂಗಳು ಗತಿಸಿದ್ರೂ ಪರಿಹಾರ ನೀಡಲು ದಿನ ದೂಡ್ತಿದ್ದ ಇಬ್ಬರು ಇಂದು ಅಂತಿಮವಾಗಿ ಪರಿಹಾರದ ಚೆಕ್ ಹಸ್ತಾಂತರಿಸಿದ್ದಾರೆ.